ಐದನೇ ತರಗತಿ ಕನ್ನಡ ಪದ್ಯಭಾಗ ಎರಡು, ಸ್ವಾತಂತ್ರ್ಯದ ಹಣತೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕೆ ಎಸ್ ನಿಸಾರ್ ಅಹಮದ್. ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ. ಕಾಲ ಐದು ಎರಡು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇವರು ಜನಿಸಿದರು. ಕೃತಿ ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂರ್ತ ಮುಂತಾದವು. ಪ್ರಶಸ್ತಿ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಸದಾ ಉರಿಯುತ್ತಿರಬೇಕಾದುದು ಯಾವುದು? ಉತ್ತರ, ಸದಾ ಉರಿಯುತ್ತಿರಬೇಕಾದುದು ಸ್ವಾತಂತ್ರ್ಯ ಎಂಬ ಹಣತೆ. ಪ್ರಶ್ನೆ ಎರಡು, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಉತ್ತರ, ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಲ್ಲಿ ಆಹಾರವನ್ನು ಬೇಕಾದರೆ ಕೈ ಹಾಕಿ ತೆಗೆದುಕೊಳ್ಳಬಲ್ಲರು. ಪ್ರಶ್ನೆ ಮೂರು, ಮೊಳಕೆ ಉಂಟಾದದ್ದು ಹೇಗೆ? ಉತ್ತರ, ಪ್ರತಿಯೊಬ್ಬ ವ್ಯಕ್ತಿಯ ಪರಿಶ್ರಮ ಬೆವರ ಹನಿಗಳ ಸಿಂಚನದಿಂದ ಮೊಳಕೆ ಉಂಟಾದದ್ದು, ಅದು ನಂತರ ಮರವಾಗಿ ಬೆಳೆದಿದೆ. ಪ್ರಶ್ನೆ ನಾಲ್ಕು, ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ಉತ್ತರ, ನಮ್ಮ ಜೀವನದ ಗುರಿ ಸಾಧನೆಯತ್ತ ಸಾಗುವ ಕಡೆಗೆ ನಮ್ಮ ಗಮನ ಸಲ್ಲಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ಪೂರ್ಣಗೊಳಿಸಿರುವ ಪದ್ಯಭಾಗ ಒಂದು, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂದು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಪದ್ಯಭಾಗ ಎರಡು, ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ, ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವದ ಮನ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಗುಣ ವಿಶೇಷಣ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ, ನಾಮಪದದ ಬಣ್ಣ, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ಪದಗಳನ್ನು ಗುಣ ವಿಶೇಷಣಗಳು ಎನ್ನುವರು. ಉದಾಹರಣೆ ಒಂದು, ಇದು ದೊಡ್ಡದಾದ ಬಸ್ ನಿಲ್ದಾಣ. ಎರಡು, ಬಿಳಿ ಮೊಲ ಓಡುತ್ತಿದೆ. ದೊಡ್ಡ ಮತ್ತು ಬಿಳಿ ಇವು ಗುಣ ವಿಶೇಷಣಗಳು. ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣ ವಿಶೇಷಣಗಳನ್ನು ಗುರುತಿಸಿ ಅಡಿಗೆರೆ ಹಾಕಿರಿ. ವಾಕ್ಯಗಳಲ್ಲಿ ಗುಣ ವಿಶೇಷಣಗಳಿಗೆ ಅಡಿಗೆರೆ ಎಳೆದು ಬಣ್ಣ ಹಚ್ಚಲಾಗಿದೆ. ಒಂದು, ಲಾರಿಯು ತುಂಬಾ ಲಗೇಜುಗಳನ್ನು ಹೊರಬಲ್ಲದು. ಎರಡು, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ಮೂರು, ವಿಮಾನ ನಿಲ್ದಾಣ ತುಂಬಾ ಸುಂದರವಾಗಿದೆ. ನಾಲ್ಕು, ಹಡಗು ಬಹಳ ದೊಡ್ಡದಾಗಿದೆ. ನಾಲ್ಕು, ಪ್ರಿಯಾಳ ಲಂಗ ಹಚ್ಚ ಹಸುರಾಗಿದೆ.